ನಮ್ಮ ತ್ರಿಷಾ ಬೇಬಿನ ಬಿಟ್ಟು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ? ಅದಕ್ಕಿಂತ ಮುಂಚೆ ಎಲ್ರಿಗೂ welcome to Deepti Muneendra vlogs. ಇವಳು ನನ್ನ ದೊಡ್ಡ ಮಗಳು ಕನ್ವಿಕಾ ಅಂತ, ಮೂರು ವರ್ಷ. ಸೊ ಅವಳು ಸ್ಲಿಪ್ಪರ್ನ ಉಲ್ಟಂ ಪಲ್ಟ ಹಾಕ್ಕೊಂಡಿದ್ಲು. ಸರಿ ಮಾಡ್ಕೊ ಅಂದಿದ್ದಕ್ಕೆ ಪಾಪ ಸರಿ ಮಾಡಿಕೊಂಡು ಹಾಯ್ ಹೇಳು ಅಂದೆ, ಹಾಯ್ ಮಾಡ್ತಾ ಇದ್ದಾಳೆ ಎಲ್ರಿಗೂ. ಹಾಗೆ ಮುನೀಂದ್ರ ಗಾಡಿ ತೆಗಿತಾ ಇದ್ದಾರೆ. ಸೊ ನಾನು ಈಗ ಮುನೀಂದ್ರ ಪಾಪು ಈಗ ಹೊರಗೆ ಹೋಗ್ತಾ ಇದ್ದೀವಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಇನ್ಸ್ಟಾದಲ್ಲಿ ನಾವೊಂದು ವೀಡಿಯೋ ನೋಡಿದ್ವಿ, ಅರುಣ್ ಸಡ್ಡ ಅಂತ. ಸೊ ಅಲ್ಲಿ ಕ್ಲಾತ್ಸ್ ತೊಗೊಬರೋಣ ಅಂತ. ಇವತ್ತೇನೋ ಸಂಡೇ ಆಗಿರೋದ್ರಿಂದ ಆಫರ್ ಬಿಟ್ಟಿದ್ದಾರೆ. ಸೊ ಏನೋ ತೌಸಂಡ್ಗೆ ಏಯ್ಟ್ ಆ ಥರ ಆಫರ್ ಬಿಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಟೆನ್ ತರ್ಟಿ ಆಗಿತ್ತು, ಟಿಫನ್ ಮುಗಿಸ್ಕೊಂಡು ನಾವು ಇವಾಗ ಹೋಗ್ತಾ ಇದ್ದೀವಿ. ಸೊ ಪಾಪು ತುಂಬ ಕಿತಾಪತಿ ಮಾಡ್ತಾಯಿದ್ಲು. ಆದರೂ ಮುನೀಂದ್ರ ಸುಮ್ಮನೆ ಇರು ಅಂತ ಅಂದರು, ಅವಳು ಸುಮ್ಮನೆ ಇರ್ತಾನೆ ಇರಲಿಲ್ಲ. ಹಿಂಗೆ ಹೋಗ್ತಾ ಇರಬೇಕಾದ್ರೆ ಏನಾಯಿತು ಅಂದರೆ, ನಾನು ವೀಡಿಯೋ ಮಾಡ್ತಾಯಿದ್ದೆ. ಸೊ ಮ್ಯಾಪ್ ಹಾಕ್ಕೊಂಡಿದ್ವಲ್ಲ, ಆ ಮ್ಯಾಪು ಮುಂದೆ ಹೋಗ್ಬಿಟ್ಟಿತ್ತು, ಒಂದು ಹಂಡ್ರೆಡ್ ಮೀಟರ್ಸ್ ಮುಂದೆ ಹೋಯಿತು. ನಾವು ಮತ್ತೆ ಬ್ಯಾಕ್ ಬಂದ್ವಿ. ಬ್ಯಾಕ್ ಬಂದಾಗ ಅದು ಕ್ಲೋಸ್ ಆಗಿತ್ತು, ಅರುಣ್ ಸಡ್ಡ ಅಂತ ಶಾಪು. ಅವ್ರು ಹೇಳಿದ್ರು ಸೊ ಮುಂದೆ ಇದೆ ಹೋಗಿ ಅಂತ. ಸೊ ಆವಾಗ ಮುಂದೆ ಹೋದ್ವಿ. ಇದು ಸಂಜಯ್ ನಗರ ಹೆಬ್ಬಾಳದಿಂದ ಮುಂದೆ ಇದೆ. ಸೊ ಹಾಗಾಗಿ ನಮಗೆ ನಿಯರ್ ಆಗುತ್ತೆ. ಹಾಗಾಗಿ ಇವತ್ತು ಸಂಡೇ ಆಗಿರೋದ್ರಿಂದ ಆಫರ್ ಇದೆ ಅಂತ ಹೋಗ್ತಾ ಇದ್ದೀವಿ. ಸೊ ಸ್ಪಾಟ್ಗೆ ಬಂದ್ವಿ. ಅರುಣ್ ಸಡ್ಡ ಅಂತ ಇದೆ ನೋಡಿ. ಸೊ ಗಾಡಿ ಪಾರ್ಕ್ ಮಾಡಿಬಿಟ್ಟು ನಾನು ನನ್ನ ಮಗಳು ಇಳಿದ್ವಿ. ನನ್ನ ಮಗಳು ಮತ್ತೆ ನಿಮಗೆ ಹಾಯ್ ಹೇಳು ಅಂತ ಅಂದಿದ್ದಕ್ಕೆ ಪಾಪ ಹಾಯ್ ಅಂತ ಹೇಳ್ತಿದ್ದಾಳೆ. ವೆದರ್ ಕೂಡ ತುಂಬಾ ಚಳಿ ಇತ್ತು. ಸೊ ಹೊರಗಡೆನೂ ಬರೋಕ್ಕಾಗ್ತಾ ಇರಲಿಲ್ಲ. ಒಂದು ಟೂ ತ್ರೀ ಡೇಸಿಂದನೂ ತುಂಬಾ ಚಳಿ. ಸೊ ಏನೂ ಮಾಡೋಕ್ಕಾಗಲ್ಲ, ಈ ವೆದರ್ ಹೀಗೇನೆ ಚಳಿಗಾಲ ಹೋಗೋವರೆಗೂ. ಸೊ ನಾವಿವಾಗ ಒಳಗೆ ಹೋಗೋಕ್ಕೆ ಹೋಗ್ತಾ ಇರಬೇಕಾದ್ರೆ ನನ್ನ ಮಗಳು ನನ್ನ ಹತ್ರನೇ ಇರ್ತೀನಿ, ನನ್ನ ಹತ್ರನೇ ಜೊತೆ ಬರ್ತೀನಿ ಅಂತ ಅಂದ್ಲು. ಸೊ ಲಿಫ್ಟ್ ಬೇರೆ ಇದಾಗಿತ್ತು. ಸೊ ಹಾಗಾಗಿ ಫಸ್ಟ್ ಫ್ಲೋರೇ ಇರೋದ್ರಿಂದ ಹೋಗ್ತಾ ಇದ್ದೀವಿ. ನನ್ನ ಮಗಳು ಸ್ವೆಟರ್ ಬಿಚ್ಚು ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಯಿದ್ಲು. ಆದರೂ ನಾನು ಬಾ ಚಳಿ ಇದೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹೋಗಿದ ತಕ್ಷಣ ನಾನು ಫಸ್ಟ್ ನೋಡಿದ್ದೆ ಸ್ಲಿಪ್ಪರ್ಸು. ನಾನು ಎಷ್ಟು ಪೇರ್ ಇದೆ ಅಂತ ನೋಡಿ ನೋಡಿದ್ರೆ ಒಂದು ಟ್ವೆಂಟಿಯಿಂದ ತರ್ಟಿ ಪೇರ್ಸ್ ಇತ್ತು. ಇಷ್ಟೊತ್ತಿಗೆ ಇಷ್ಟೊಂದು ಜನ ಅಂತ ಅಂದ್ಕೊಂಡೆ. ಸೊ ನಾನು ಫಸ್ಟ್ ಟೈಮ್ ಆಗಿರೋದ್ರಿಂದ ಒಳಗೋಗಿ ನೋಡ್ತಾ ಇದ್ದೀನಿ, ಯಾರೂ ಲೇಡೀಸೇ ಇರಲಿಲ್ಲ. ಸೊ ನಾನೇ ಫಸ್ಟ್ ಲೇಡೀಸ್, ಅಂದರೆ ನಾನೇ ಫಸ್ಟು ಲೇಡೀಸಲ್ಲಿ. ಆಮೇಲೆ ಹೋಗ್ತಾ ಹೋಗ್ತಾ ಜನ ಬಂದರು, ಪರವಾಗಿಲ್ಲ. ಆಮೇಲೆ ಸ್ವಲ್ಪ ಹೊತ್ತಲ್ಲಿ ಸ್ಟಾಕ್ ಬಂತು, ಬಟ್ ಆ ಸ್ಟಾಕ್ ಓಪನ್ನೇ ಮಾಡಲಿಲ್ಲ ಅವರು. ತುಂಬ ಹೊತ್ತಾಯಿತು. ನಾವು ಇವ್ರು ಓಪನ್ ಮಾಡ್ತಾರೆ ಅಂತ ಕೇಳಿದ್ರೆ ಇಲ್ಲ, ಇನ್ನೂ ಫಿಫ್ಟೀನ್ ಮಿನಿಟ್ಸ್ ಅಂತ ವೆಯ್ಟ್ ಮಾಡಿಸ್ತಾಯಿದ್ರು ಜನಕ್ಕೆ. ಸೊ ಹಾಗಾಗಿ ನಾನು ಪಾಪು ಬಿಟ್ಟು ಬಂದಿರೋದ್ರಿಂದ ನಾವು ಏಯ್ಟ್ ಟೀ ಶರ್ಟ್ ತೊಗೊಂಡು, ಹಳೆ ಸ್ಟಾಕಲ್ಲೇ ಟೀ ಶರ್ಟ್ ತೊಗೊಂಡು ಬಿಲ್ ಮಾಡಿಸ್ಕೊಂಡು ಬಂದ್ವಿ. ಸೊ ಬರ್ತಾ ಇರಬೇಕಾದ್ರೆ ಸಂಡೇ ಆಗಿರೋದ್ರಿಂದ ಮುನೀಂದ್ರ ಚಿಕನ್ ತೊಗೊಳ್ಳೋಣ ಅಂತ ಹೇಳಿದ್ರು. ಸೊ ಹಾಗಾಗಿ ಈಗ ಚಿಕನ್ ಶಾಪ್ಗೆ ಹೋಗಿ ಚಿಕನ್ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನನ್ನ ಮಗಳು ನಿದ್ದೆ ಮೂಡಲ್ಲಿ ನಿಮ್ಮ ಮಲ್ಕೊಂಬಿಟ್ಟಿದ್ಲು. ಚಳಿ ಇದೆ ಮನೇಲಿರು ಅಂತ ಹೇಳಿದ್ರು ಮನೆಯಲ್ಲೇ ಇರಲಿಲ್ಲ. ನಾವು ಎಲ್ಲಿಗಾದರೂ ಹೊರಟ್ರೆ ಸಾಕು, ಅಲ್ಲೇ ರೆಡಿಯಾಗಿ ನಿಂತಿರ್ತಾಳೆ. ಮಕ್ಕಳೇ ಹಾಗೆ, ಏನೂ ಮಾಡೋಕ್ಕಾಗಲ್ಲ. ಇವಳಂತೂ ತುಂಬಾ ತುಂಟಿ, ಕಂಟ್ರೋಲೇ ಮಾಡೋಕ್ಕಾಗಲ್ಲ. ಸೊ ಇವಾಗ ಚಿಕನ್ ಶಾಪ್ ಬಂತು, ನಮ್ಮನ್ನು ಕೆಳಗಿಳಿಸಿ ಮುನೀಂದ್ರ ಒಳಗೋಗಿ ತೊಗೊಂಬಂದರು. ಆನ್ the way ಬರುವಾಗ ಅವಳಿಗೆ ಒಂದು ಕ್ಯಾಪ್ ತೊಗೊಂಬಂದ್ವಿ. ಸೊ ಮನೆ ಬಂದಿದ ತಕ್ಷಣ ದೋಸೆ ಮಾಡಿ ಚಿಕನ್ ಸಾಂಬಾರು ಮಾಡಿದೆ. ಸೊ ಮುನೀಂದ್ರನ್ ಕೊಡೋಣ ಅಂತ ಹೋದರೆ ಪಾಪುದು ಕ್ಯಾಪ್ ತೊಗೊಂಡು ಅವರೇ ಹಾಕ್ಕೊಂಡು ಆಟ ಆಡ್ಕೊಂಡು ಮಲ್ಕೊಂಡಿದ್ರು. ನನ್ನ ನೋಡಿ ನಗಾಡ್ತಾ ಇದ್ದಾರೆ. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕಾಫಿ ಕುಡಿದು ಸ್ವಲ್ಪ ಒಂದು ಸಿಕ್ಸ್ ತರ್ಟಿ ಸೆವೆನ್ ಆಗಿತ್ತು. ಇವಾಗ ನಾವು ಯಲಹಂಕ ನ್ಯೂ ಟೌನ್ಗೆ ಹೋಗ್ತಾ ಇದ್ದೀವಿ ಮಾರ್ಕೆಟ್ಗೆ. ಸೊ ಹೋಗೋಬೇಕಾದ್ರೆ ನಮಗೆ ನಿಯರ್ ಆಗುತ್ತೆ ಮಾಲ್ ಆಫ್ ಏಷ್ಯಾ. ಸೊ ನಮ್ಮ ಮನೆಯಿಂದ ಅಲ್ಲಿಗೆ ಒಂದು ಟೂ ಕಿಲೋಮೀಟರ್ ಆಗ್ಬೋದು ಮೇ ಬಿ, ಒಂದೇ ಸ್ಟಾಪು ಬಸ್ಸಲ್ಲಿ. ಆನ್ the way ಹೋಗುವಾಗ ಒಂದು ಇನ್ಸಿಡೆಂಟ್ ನಡೀತು ನನ್ನ ಮಗಳದು. ಅವಳು ಏನು ಮಾಡಿಬಿಟ್ಲು, ಮಲ್ಕೊಂಡಿದ್ಲು. ಸೊ ನಾನು ಒಂದು ಕೈಯಲ್ಲಿ ಪಾಪು ಇಟ್ಕೊಂಡಿದ್ದೀನಿ, ಒಂದು ಕೈಯಲ್ಲಿ ಸ್ವಲ್ಪ ಮೊಬೈಲಲ್ಲಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೊಬೈಲ್ ಇಟ್ಕೊಂಡಿದ್ದೆ. ಸೊ ಅವಳು ಮುಂದೆ ಹೋಗುವಾಗ ಸ್ಲಿಪ್ಪರ್ ಕೆಳಗೆ ಬಿತ್ತು, ಅದು ನನಗೆ ಗೊತ್ತಾಯಿತು. ಅವಾಗ ಮುನೀಂದ್ರಂಗೆ ಹೇಳಿದೆ, ಸ್ವಲ್ಪ ಗಾಡಿ ಸೈಡಿಗೆ ಹಾಕಿ ಮಗುದು ಸ್ಲಿಪ್ಪರ್ ಬಿದ್ದೋಯ್ತು ಅಂತ. ಆವಾಗ ಅಲ್ಲಿ ನೋಡ್ತಾ ಇದ್ದೀನಿ, ಮಗು ಮಲ್ಕೊಂಡ್ಬಿಟ್ಟಿದ್ಲು. ಪಾಪುದು ಕ್ಯಾಪು ಇರಲಿಲ್ಲ, ಸ್ಲಿಪ್ಪರ್ಸು ಇರಲಿಲ್ಲ. ಸೊ ನನ್ನ ಹಿಂದೆ ನೋಡ್ತಾ ಇದ್ದೀನಿ, ಇಬ್ಬರು ಸ್ಕೂಟಿಲಿ ಬಂದರು ಹುಡುಗಿರು. ಅವರು ಪಾಪ ನಂದು ಕ್ಯಾಪ್ನ ತೊಗೊಂಬಂದು ನನಗೆ ಕೊಟ್ಟರು, ನಿಮ್ಮದೇ ಅಲ್ವಾ ಅಂತ. ಹೌದು ಅಂತ ಹೇಳಿ ಅವ್ರಿಗೆ thanks ಅಂತ ಹೇಳಿದೆ. ಮತ್ತು ಬ್ಯಾಕ್ ಹೋಗಿ ಸ್ಲಿಪ್ಪರ್ ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ. ಫಸ್ಟೇ ಈ ಏರ್ಪೋರ್ಟ್ ರೋಡ್ ಅಂತೂ ತುಂಬಾ ಟ್ರಾಫಿಕ್ಕು, ಅದರಲ್ಲೂ ಈ ಮಾಲ್ ಆಫ್ ಏಷ್ಯಾ ಆಗಿರೋದ್ರಿಂದ ಇನ್ನೂ ಟ್ರಾಫಿಕ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಒಂದು ಒಂದು ಸಿಗ್ನಲ್ ದಾಟಬೇಕಂದ್ರೆ ಹಾಫ್ ಆನ್ ಅವರಿಂದ ಒನ್ ಅವರ್ ಬೇಕಾಗುತ್ತೆ. ಆಮೇಲೆ ಯಲಹಂಕಕ್ಕೆ ಹೋಗಿ ಮಾರ್ಕೆಟ್ಗೆ ಹೋದ್ವಿ. ಅಲ್ಲಿ ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಸೊ ಮನೆಗೆ ರಿಟರ್ನ್ ಆದ್ವಿ. ಮನೆಗೆ ರಿಟರ್ನ್ ಆಗಿದ ತಕ್ಷಣ ನಾನು ಮತ್ತೆ ಬಿರಿಯಾನಿ ಮಾಡಿ ಊಟ ಮಾಡ್ತಾಯಿದ್ದೀವಿ. ಶರ್ಟ್ ಹೇಗಿದೆ ಅಂತ ನೋಡಿ ಕಮೆಂಟ್ ಮಾಡಿ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿತ್ತು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಯಾವಾಗಲೂ ಸಪೋರ್ಟ್ ಮಾಡಿ. Thank you.